ಅದು ಆಗಬಾರ್ದಿತ್ತು. ಅದು ಯಾಕಂದ್ರೆ ಅಂತ ಹಾಕುವಂಥದ್ದು ಇಲ್ಲ. ಯಾಕಂದ್ರೆ 100 ಜನರ ಮುಂದಾಗಿರುವಂತ ಘಟನೆ ಇದು. ನೂರಾರು ಮಂದಿ ಬಸ್ನಲ್ಲಿ ಇದ್ದಾರೆ. 100 ಇರ್ಬೋದು, 50 ಜನ ಇರ್ಬೋದು ಅದರಲ್ಲಿ.
90 90 passengers.
90 passengers ಇದ್ರು ಸರ್.
50 ಜನ ಹಿಡಿದ್ರು ಅದ್ರಲ್ಲಿ ಇದು ಆಗುವಂತ ಪ್ರಶ್ನೆ ಬರೋದಿಲ್ಲ.
90.
ಸೊ ಇದು ಪೊಲೀಸರಿಂದ ತಪ್ಪಾಗಿದೆ ಅಂತ ನಂದು ಭಾವನೆ. ಮುಂದೆ ಅದಕ್ಕೆ ಅವಕಾಶ ಇದೆ, ಅದು ಕಾನೂನಲ್ಲಿ ಅದಕ್ಕೆ ಸರಿ ಮಾಡ್ಲಿಕ್ಕೆ ಲೀಗಲ್ ಒಪಿನಿಯನ್ ತಗೊಂಡು ಮುಂದೆ ಸರಿ ಮಾಡುವಂತ ಪ್ರಯತ್ನ, ನಾರ್ಮಲ್ ಕೇಸ್ ಆಗ್ಬೇಕಷ್ಟೇ.
ಈಗ ಮಹಾರಾಷ್ಟ್ರಕ್ಕೆ ಹೋಗುವಂತ ಬಸ್ಗಳೆಲ್ಲ ಬಂದ್ ಆಗಿರುವಂತದ್ದು, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ.
ಸರ್ಕಾರಿ ಹೋಗ್ಸರ್.
ಅದು ಅದೇ ಅಲ್ಲ, ಈಗ ಅವರು ಸಂಘಟನೆ ಅವರು ಹೇಳಿದ್ಮ್ಯಾಗ ಇವ್ರೊಂದು ಕೊಟ್ಟಾರ, ಇವ್ರು ಹೇಳಿದ್ಮ್ಯಾಗ ಅವ್ರು ನಮ್ಮ ಮಸಿ ಹಚ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾರ, ಇವ್ರೆಲ್ಲ ದಾವಣಗೆರೆ ಇವ್ರು ಮಾಡಿದ್ದಾರೆ. ಅಲ್ಟಿಮೇಟ್ ಆಗೋ ತೊಂದರೆ ಯಾರಿಗೆ? ಸರ್ಕಾರ ಮತ್ತು ಬೆಳಗಾವಿಗೆ. ನಮಗೆ ನಷ್ಟ ಆಗೋದು ಡೈರೆಕ್ಟ್ಲಿ ಬೆಳಗಾವಿಗೆ. ಪದೇ ಪದೇ ಇಂಥ ಘಟನೆ ಆದ್ರೆ ಮೊದಲೇ ಈಗ ಬೆಳೀತಾ ಇದೆ. ನಾವೆಲ್ಲರೂ ಕೂಡಿ ಇದಕ್ಕೆ ಪ್ರೋತ್ಸಾಹ ಮಾಡಬೇಕು. ಅದನ್ನ ಬಿಟ್ಟು ನಾವು ಪೊಲೀಸರು ಮಾಡೋ ಕೆಲಸ ನಾವು ಮಾಡ್ಲಿಕ್ಕೆ ಆಗೋಲ್ಲ. ಅವ್ರು ಮಾಡ್ತಿದ್ರೆ ಮಾಡ್ಲಿಕ್ಕೆ ಬಿಡಿ ಅವ್ರಿಗೆ.
ಇವತ್ತು ಸೊಲ್ಲಾಪುರದಲ್ಲಿ ಕರ್ನಾಟಕ ಪತ್ರ ಕಂಡಕ್ಟರ್ ಚಾಲಕ ಕೆಳಗಿಳಿಸಿ ಆತನಿಗೆ ಕೇಸರಿ ಬಣ್ಣ ಹಾಕಿ ಆತನಿಂದ ಬಲವಂತವಾಗಿ ಜೈ ಮಹಾರಾಷ್ಟ್ರ ಘೋಷಣೆ ಹಾಕಿದ್ರು.
ಅದೇ ಆಗೋದಿಲ್ಲ. ಮತ್ತೆ ಈಗ ಇಲ್ಲಿ ಆಗೋದ್ರೆ ಅಲ್ಲಿ ಸ್ಟಾರ್ಟ್, ಅಲ್ಲಿ ಯಾರು ಇಲ್ಲಿ ಸ್ಟಾರ್ಟ್, ಅವ್ರು ಮಾಡ್ತಾರ ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ಇವ್ರು ಮಾಡ್ತಾರ. ಅದು ಅವ್ರ ಇಬ್ಬರದು ಡ್ಯೂಟಿನೇ ಅಲ್ಲ. ಅವ್ರ ಸರ್ಕಾರ ಇದೆ, ನಮ್ಮ ಸರ್ಕಾರ ಇದೆ, ಪೊಲೀಸರು ಇದ್ದಾರೆ, ಅವ್ರು ಮಾಡ್ತಾರ, ಅವ್ರ ಮೇಲೆ ಬಿಟ್ಬಿಡುದಂತ ಒಳ್ಳೇದು. ಯಾಕಂದ್ರೆ
ಸಂಘಟನೆ ಪೊಲಿಟಿಕಲ್ ಪಾರ್ಟೀಸ್ ಇದರಲ್ಲಿ ಬೆಂಕಿಯಲ್ಲಿ ಇದು ಎಣ್ಣೆ ಫ್ಯೂಲ್ ಆಗ್ತಾ ಇದ್ದಾರೆ ಸರ್.
ಮಹಾರಾಷ್ಟ್ರದಲ್ಲಿ
ಇಲ್ಲ, ಪಾರ್ಟಿಕಲಿ ಪಾರ್ಟಿ ಯಾರು ಇನ್ವಾಲ್ವ್ಮೆಂಟ್ ಇಲ್ಲ ಸರ್.
ಅಲ್ಲ, ಮಹಾರಾಷ್ಟ್ರದಲ್ಲಿ ಶಿವಸೇನಾ MNS political party.
ಪಾರ್ಟಿ Shiv Sena ಮುಂಚೆಯಿಂದ ಅವ್ರು ಅದನ್ನ ಅದ್ರ ಪರವಾಗಿದ್ದಾರೆ. ಅವರು ಮಹಾರಾಷ್ಟ್ರ ಹೋರಾಟದಲ್ಲಿ ಬೆಳಗಾವಿ ಸೇರ್ಬೇಕು ಅನ್ನೋದು ಮುಂಚೆ ಇದೆ. ಅದು ಅದೇನು ಹೊಸ ಅಲ್ಲ. ಆ ಪರ್ಟಿಕ್ಯುಲರ್ ಪಾರ್ಟಿ ಅವ್ರು ಮುಂಚೆ ಯಾವಾಗಲೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಬೆಳಗಾವಿ ಗಡಿ ವಿಷಯ ಬಂದಾಗ ಅದನ್ನ ನಾವು ಪಾರ್ಟಿಕಲಿ ಪಾರ್ಟಿ ಅವರ ಇದ್ರ ಭಾಗವಹಿಸೋದು ಅವಶ್ಯಕತೆನೇ ಇಲ್ಲ. ಪೊಲೀಸರು ಇದ್ದಾರೆ, ತನಿಖೆ ಮಾಡ್ತಿದ್ದಾರೆ.
ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಕನ್ನಡಿಗರ ರಕ್ಷಣೆ ಯಾವ ರೀತಿ ಇದು ಮಾಡ್ತಾರೆ? ಮಹಾರಾಷ್ಟ್ರದ ಕನ್ನಡಿಗರ ರಕ್ಷಣೆ ಸಂಬಂಧ
ಈಗ DC ಅವರು ಬೆಳಗಾವಿ ಕೊಲ್ಹಾಪುರ DC ಅವರ ಜೊತೆ ಮೀಟಿಂಗ್ ಮಾಡ್ತಿದ್ದಾರೆ. ಅವರು ಇವರು ಮ್ಯೂಚುವಲ್ ಮ್ಯಾಗೆ ಮಾಡಿ ಅವರು ಏನಾಗಬಾರ್ದು, ಬಸ್ ಹೋದ್ರೆ ನಮ್ಮವ್ರದ್ದು ಆಗ್ಬಾರ್ದು ಅಂತ ಒಂದು ಮೀಟಿಂಗ್ ಮಾಡ್ತಿದ್ದಾರೆ. ಇವತ್ತು ಮಾಡ್ತಾರೆ DC ಅವರು.
ಕೆಲವು ಕನ್ನಡ ಪರ ಸಂಘಟನೆ ನಾಳೆ ಬೆಳಗಾವಿ ಚಲೋ ಕಡೆಗೆ
ಅವ್ರಿಗೂ ನಮ್ಮ ವಿನಂತಿ ಬರೋದ್ರಿಂದ ಪರಿಹಾರ ಏನ, ಆಲ್ರೆಡಿ ಪೊಲೀಸರು ಆಕ್ಷನ್ ತಗೋತಿದ್ದಾರೆ. ಅವ್ರು ತಪ್ಪಿದ್ರೆ ಅವ್ರಿಗೆ ಆಕ್ಷನ್ ಮಾಡ್ತಾರೆ, ಇವ್ರು ತಪ್ಪಿದ್ರೆ ಇವ್ರು ಮಾಡ್ತಾರೆ. ಯಾವುದೇ ಸಂಘಟನೆ ಬಂದ್ರೆ ಹೊಡೆತ ಬೀಳೋದು ನಮಗೆ, ಅದು ಕೂಡ ನೋಡ್ಬೇಕಾಗ್ತೈತಿ. ಈಗ ಯಾರೇ ಬಂದ್ರು ಕೂಡ ಪೊಲೀಸ್ ಆಕ್ಷನ್ ತೊಗೊಳದಂತೆ ತಗೋತಾರೆ. ನಮ್ ವಿನಂತಿ ಯಾರು ಕೂಡ ಬರಬಾರ್ದು, ನಮ್ ರಿಕ್ವೆಸ್ಟ್.
ಬೆಳಗಾವಿ ಚಲೋ ಕೈ ಬಿಡ ಅಂತ ಹೇಳ್ತಾರೆ ಸರ್.
ಕೈ ಬಿಡಂತ ಹೇಳ್ತೀವಿ. ಯಾಕಂದ್ರೆ ಈಗಾಗಲೇ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಎರಡು ಕಡೆ ಕೌಂಟರ್ ಕೇಸ್ ಆಗಿದಾವ. ಇನ್ನು ಕೇಸ್ ಆಗದೆ ಇದ್ರೆ ಓಕೆ ಮಾತು ಬೇರೆ, ಕೇಸ್ ಆಗಿದೆ. ಅದಕ್ಕೆ ನಮ್ ವಿನಂತಿ ಯಾರು ಕೂಡ ಬರಬಾರ್ದು, ಅದು ಪೊಲೀಸರ ಮೇಲೆ ಬಿಡೋದು ಒಳ್ಳೇದು.
ಸರ್, ಇದೆಲ್ಲದರ ಮಧ್ಯೆ ಬೆಳಗಾವಿ DC ಅವರು ಇತ್ತೀಚೆಗೇನು ಕೇಂದ್ರೀಯ ಭಾಷಾ ಅಲ್ಪಸಂಖ್ಯಾತ ಆಯೋಗದ ಉಪಾಯುಕ್ತರು ಭೇಟಿ ಕೊಟ್ಟಿದ್ರು. ಈ ವೇಳೆ ಮರಾಠಿ ಭಾಷೆಯಲ್ಲಿ ದಾಖಲೆ ಕೊಡುವಂತೆ ನಾವು ಸೂಕ್ತ ಕ್ರಮ ಕೈಗೊಳ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೊಂದು ತೀವ್ರ ವಿವಾದಕ್ಕೆ ಕಾರಣವಾಗಿದೆ.
ಎಲ್ಲ ಕರೆ ಅದಕ್ಕೆ ಸಜೆಸ್ಟ್ ಮಾಡಿದಾರೆ ಯಾರು, ಕೂಡ ಅಂತ ಹೇಳಿದಾರೆ ಯಾರು.
ಆ ಸಮಿತಿ ಬಂದವರು ಯಾವುದೇ ಭಾಷೆಯಲ್ಲಿ ಕೊಟ್ಟರೆ ತಗೋಬೇಕಂತ ಕಾನೂನಲ್ಲಿ ಇದೆ, ಇಲ್ಲ ಅಂತಿಲ್ಲ. ಅವ್ರು ಹೇಳಿದ ಮ್ಯಾಗ ಮತ್ತು ಆಸ್ ಎ ಅದು ಟಾಪ್ ಬಾಡಿ ಅದು.
ಭಾಷಾ ಅಲ್ಪಸಂಖ್ಯಾತರ ಆಯೋಗದ ವ್ಯಾಪ್ತಿ ಇಡೀ ದೇಶಕ್ಕೆ ಬರ್ತದೆ.
ಹೌದು,
ಅವರು ಮತ್ತು ಭಾಷಾ ಅಲ್ಪಸಂಖ್ಯಾತರು ನಮ್ಮ ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಭಾಷಾ ಅಲ್ಪಸಂಖ್ಯಾತರಿದ್ದಾರೆ. ಅಕ್ಕಲಕೋಟೆಯಲ್ಲಿ ಕೊಡುದಿಲ್ಲ, ಜತ್ನಲ್ಲಿ ಕೊಡುದಿಲ್ಲ, ಸಾಂಗ್ಲಿದಲ್ಲಿ ಕೊಡುದಿಲ್ಲ, ಮಿರಜದಲ್ಲಿ ಕೊಡುದಿಲ್ಲ. ಅಲ್ಲಿ ಮೊದಲು ಅನುಷ್ಠಾನ ಆಗ್ಬೇಕಲ್ಲ ಸರ್ ಅದು.
ಅಲ್ಲಿ ಯಾರ ಈ ಕಮಿಟಿ ಹೋದಾಗ ಅಲ್ಲಿ ಅವ್ರು ಹೇಳ್ಬೇಕ್ರಿ, ಇಲ್ಲಿ ಬಂದಿದೆ ಇವ್ರ ಡ್ಯೂಟಿ DC ಅವ್ರದ್ದು. ಮತ್ತು ಒಂದು ಹೈಯೆಸ್ಟ್ ಬಾಡಿ ಆದೇಶ ಮಾಡಿದಾಗ ಪಾಲನೆ ಮಾಡ್ತೇವೆ ಅಂತ ಹೇಳೋದು ಹೊರತಾಗಿ ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ಇದು ನೀವು ಮಹಾರಾಷ್ಟ್ರದಾಗ ಹೋದಾಗ ಇವ್ರು ಅಲ್ಲಿ ರಿಕ್ವೆಸ್ಟ್ ಮಾಡ್ಬೇಕು.
ಸರ್, ಅದನ್ನ ಸರ್, ಆ ತೀರ್ಮಾನವನ್ನ ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕು ಸರ್. DC ಅವ್ರಿಗೆ ಪವರೇ ಇಲ್ಲ. ಇವ್ರು ಹೆಂಗ್ ಹೇಳ್ತಾರೆ ಸರ್?
ಯಾವ್ದ್ರಿ?
ಇವ್ರಿಗೆ DC ಅವ್ರಿಗೆ ಪವರ್ನ ಇಲ್ಲ. ಆ ವಿಚಾರ ರಾಜ್ಯ ಸರ್ಕಾರಕ್ಕೆ ಬರೀಬೇಕು, ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ಬೇಕು ಅದು. ಈಗ ಇವರೇ ನಾನೇ ಕೊಡ್ತೀನಿ, ನನ್ನ ಹಕ್ಕದು, ನನ್ನ ಜವಾಬ್ದಾರಿ ಅಂತ ಹೇಳಿ ಇವರೇ ಹೇಳ್ಬಿಟ್ರೆ ಏನ್
ಕನ್ನಡ ಸಂಘಟನೆಯವರು ಕೇಳಕ್ ಹೋದ್ರೆ ನಾನ್ DC ನಾನು ಏನ್ ಗೊತ್ತು ಅಂತ ಅವ್ರು ಹೇಳಿ ಕಳಿಸಿದ್ದಾರೆ ಅಂತ ಅವರು.
ಇಲ್ಲ, ನೋಡೋಣ, ಅದು ಇವ್ರಿಗೆ ಅಧಿಕಾರ ಇದೆ, ಅವ್ರಿಗೆ ಚೆಕ್ ಮಾಡೋಣ. ಯಾರಿದ್ರು ಕೂಡ ಈಗ ಒಂದು ಹೈಯೆಸ್ಟ್ ಬಾಡಿ ಬಂದಾಗ ನೀವ್ ಹೇಳ್ದಾಗ ಅವರು ಅದನ್ನ ಬೇಕಾದ್ರೆ ಸರ್ಕಾರಕ್ಕೆ ನಾವು ಒಪಿನಿಯನ್ ತಗೋತ ಅಂತ ಹೇಳ್ಬೋದು ಇತ್ತು ಅವ್ರು ಹೇಳೋದು.
ಹೇಳ್ಬೋದು. ಅದನ್ನ ಬಿಟ್ಟು ಈಗ
ಈಗ ಭಾಷಾ ಅಲ್ಪಸಂಖ್ಯಾತರು ಬರೇ ಮರಾಠಿಗರು ಅಷ್ಟೇ ಇಲ್ಲ, ನಾಳೆ ಉರ್ದು ಭಾಷಿಕರು ಇದ್ದಾರೆ, ನಾಳೆ ಅವರು ಕೂಡ ಅಂತ ಕೇಳ್ತಾರೆ.
ಅಲ್ಲ, ಸರ್ಕಾರ
ಎಲ್ಲಾ ಭಾಷೆಯಲ್ಲಿ ಕೊಡ್ಲಿಕ್ಕೆ ಸಾಧ್ಯನಾ?
ನೋಡೋಣ, ಅದು ಏನಿದೆ ಅವ್ರದ್ದು ವ್ಯಾಪ್ತಿ ಎಷ್ಟಿದೆ, ಡೆಲ್ಲಿಯಲ್ಲಿ ಬಂದವ್ರದ್ದು ಅವ್ರು ಏನ್ ಸಜೆಷನ್ ಮಾಡಿದ್ದಾರೆ ಚೆಕ್ ಮಾಡೋಣ. ಒಂದ್ ವೇಳೆ ಇದ್ರೆ ಸರ್ಕಾರದ ಒಪಿನಿಯನ್ ತಗೊಳ್ಳಿ ಬೇಕಾದ್ರೆ.
ಅಂದ್ರೆ ಒಬ್ಬ ಜಿಲ್ಲಾಧಿಕಾರಿಯಾಗಿ
ಸರ್, ಬೆಳಗಾವಿ ಇಶ್ಯೂ ಮತ್ತು ರಾಜ್ಯ ಬೇರೆ ಕಡೆದ ಇಶ್ಯೂ ಬೇರೆ ಇದೆ. ಬೆಳಗಾಂದಲ್ಲಿ state language policy, state language strengthen ಸಲುವಾಗಿ ಕನ್ನಡದಲ್ಲಿ ಕೊಡ್ತಾ ಇದ್ದಾರೆ. ಅದಿರುವಾಗ ಇವ್ರು ಗೌರ್ಮೆಂಟ್ ಕಡೆಯಿಂದ ಒಪಿನಿಯನ್ ತಗೋತೇನೆ ಅಂತ ಹೇಳ್ಬಹುದಾಗಿತ್ತು. ಇವ್ರು ಡೈರೆಕ್ಟ್ಲಿ ಅಶೂರೆನ್ಸ್ ಕೊಟ್ಟು ಸಮಸ್ಯೆ ಮಾಡ್ಕೊಂಡಿದ್ದಾರೆ.
ಈಗ ಗೌರ್ಮೆಂಟ್ ಒಪಿನಿಯನ್ ತಗೊಳ್ಳಿ ಕೇಳೋಣ, ಏನಂದ್ರೆ ಅಲ್ಲಿ ತಗೊಳ್ಳಿ ಕೇಳೋಣ. ಇಂಥ ಸಮಸ್ಯೆ ಬಂದಾಗ ಅಂತಿಮವಾಗಿ ಸರ್ಕಾರ ತೀರ್ಮಾನ ಮಾಡ್ಬೇಕು.
ಈ ಹಿಂದಿರುವಂತಹ ಯಾವ ಡಿಸಿಗಳು ಕನ್ನಡತನಕ್ಕೆ ಧಕ್ಕೆ ಬರುವಂತ ನಿರ್ಧಾರಗಳನ್ನ ತಗೊಂಡೇ ಇಲ್ಲ ಸರ್. ಇದು ಫಸ್ಟ್ DC sir Belagavi.
ಹೇಳಿಕೆಗಳನ್ನ.
ಸರ್ಕಾರ ಒಪಿನಿಯನ್ ತಗೊಳ್ಳಿ ಕೇಳೋ ಸಜೆಸ್ಟ್ ಮಾಡೋದು.